Hi guys, ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಬಂದು ನಾನು ನಮ್ಮ ಅತ್ತೆ ಮನೆಗೆ ಬಂದಿದ್ದೆ ಅಲ್ವಾ, ಸೊ ಅದು ರೂಟೀನ್ ಆಗಿರುತ್ತೆ. ಸೊ ಸುಮಾರು ಜನ ಕೇಳ್ತಾ ಇದ್ರಿ ನಿಮ್ಮ ಅತ್ತೆ ಮನೆ ರೂಟೀನ್ ಮಾಡಿ ಅಂತ ಹೇಳಿ. ಸೊ ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಮಾಡ್ತೀನಿ ಅಂತ ಕಂಪ್ಲೀಟ್ ವ್ಲಾಗಲ್ಲಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋಸ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೇನೆ ಬರುತ್ತೆ. ಸೊ ಎಸ್, ಬೇಗ ಬೇಗ ಅಲ್ಲೇ ವ್ಲಾಗ್ಸ್ನೆಲ್ಲ ನೋಡ್ಕೊಂಡು ಬೇಗ ಬನ್ನಿ. ಸೊ ಎಸ್, ಇವಾಗ ಬೆಳಗ್ಗೆನೆ ಎದ್ದು ನಾರ್ಮಲ್ ರೂಟೀನ್ ನಮ್ಮ ನಮ್ಮಮ್ಮ ಮನೇಲಿ ಹೇಗೆ ಮಾಡ್ತಿದ್ನೋ ಇಲ್ಲೂ ಅದೇ ಥರನೇ. ಸೊ ಎಸ್, ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ನಮ್ಮ ಅಚ್ಚೆ ನಮ್ಮ ಅತ್ತೆನ ನಮ್ಮ ನಮ್ಮವ್ವನ ತೊಳೆದಿರ್ತಾರೆ. ಸೊ ನಾನು ಎದ್ದು ಕಸ ಗುಡಿಸಿ ಮನೆ ಒರೆಸ್ಕೊಡ್ತೀನಿ. ನೀವು ನೋಡ್ಬೋದು, ನಾನು ಆಗಲೇ ಕಸ ಗುಡಿಸ್ತಿದ್ದೆ. ಅದಕ್ಕಿಂತ ಮುಂಚೆನೇ ಒಂದು ಗ್ಲಾಸ್ ಹಾಲು ಕುಡ್ದಿದ್ದೆ. ನನಗೆ ಹಸು ಹಾಲು ಅಂದರೆ ಸಖತ್ ಇಷ್ಟ. ಸೊ ಅದಕ್ಕೆ ಬೆಳಗ್ಗೆ ಮತ್ತು ನೈಟ್ ಪ್ರಿಫರ್ ಮಾಡ್ತೀನಿ ನಾನು ಹಸು ಹಾಲನ್ನ. ಒಂದು ದೊಡ್ಡ ಲೋಟ ತುಂಬ ಕುಡಿತೀನಿ. ಸೊ ನಾಷ್ಟ ಹೊಟ್ಟೆ ಹಸಿಯೋದೇ ಇಲ್ಲ, ಸೊ ಅಷ್ಟು ಹೆಲ್ತಿಯಾಗಿರುತ್ತೆ, ಅದೊಂದು ಕುಡಿದ್ರೆ ಸಾಕು. ಸೊ ಅದಾದಮೇಲೆ ನಮ್ಮ ಮಾವ ಚಿತ್ರಾನ್ನನೂ ಮತ್ತು ಬೋಂಡ ಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಇಲ್ಲಿ ಅನ್ನಕ್ಕೆ ಇಡ್ತಾ ಇದ್ದೀನಿ. ಮತ್ತು ಚಿತ್ರಾನ್ನಕ್ಕೆ ಮತ್ತು ಬೋಂಡಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಸೊ ಹಂಗೇನೆ ಕಿಚನ್ ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನು ಮನೆ ಒರೆಸ್ತಾ ಇದ್ದೆ. ಕಸ ಗುಡ್ಸಾಗ್ಲೇ ಆಗಿತ್ತು. ಅದಾದಮೇಲೆ ನನ್ನ ಮಕ್ಕಳು ಎದ್ ನನ್ನ ಮಗ ಎದ್ದ, ನಮ್ಮ ಮಗನ ನಮ್ಮ ಅತ್ತೆ ಎತ್ಕೊಂಡಿದ್ರು. ಅದಾದಮೇಲೆ ನಾನು ಮನೆ ಒರೆಸ್ಕೊಂಡು ಹಾಗೇ ಅನ್ನಕ್ಕೆ ಇಡ್ತಾ ಇದ್ದೀನಿ. ಸೊ ಲಾಸ್ಟ್ ವ್ಲಾಗ್ಸಲ್ಲಿ ಒಂದಷ್ಟು ಕಮೆಂಟ್ಸ್ ಬಂದಿತ್ತು, ಅಂದರೆ ಶಾಪಿಂಗ್ ವ್ಲಾಗಲ್ಲಿ, ಅದಕ್ಕೆ ಒಂದಷ್ಟು ರಿಪ್ಲೈ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಹೆಸರೆಲ್ಲ ನಾನು ಹೇಳಲ್ಲ, ಜಸ್ಟ್ ರಿಪ್ಲೈ ಮಾಡ್ತಾ ಹೋಗ್ತೀನಿ. ಸೊ ಒಬ್ಬರು ಕೇಳಿದ್ರಿ ಪ್ರೈಸಸ್ ಹೇಳಿಲ್ಲ ಅಂತ ಹೇಳಿದ್ರಿ, ಅಂದರೆ ಪ್ಲೇಟ್ಸ್ ಆಗಲಿ ಗ್ಲಾಸಸ್ ಆಗಲಿ ಅದ್ರದ್ದು ಪ್ರೈಸಸ್ ಬಂದರೆ ಒನ್ ಒನ್ ನೈನ್ ಇರುತ್ತೆ. ಒಂದು ಪ್ಲೇಟ್ಗೆ ಒನ್ ಒನ್ ನೈನ್ ರುಪೀಸ್ ಇರುತ್ತೆ. ಮತ್ತು ಒಂದು ಗ್ಲಾಸ್ಗೂ ಅಷ್ಟೇ, ಲೈಕ್ ಎಷ್ಟು ಫಿಫ್ಟಿ ನೈನ್ ರುಪೀಸೋ ಎಷ್ಟೋ ಇರುತ್ತೆ ಅಷ್ಟೇ. ಡಿಮಾರ್ಟ್ ನಾನು ಏನಕ್ಕೆ ಪ್ರಿಫರ್ ಮಾಡೋದಂದರೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಮತ್ತು ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನೇನು ಏನಕ್ಕೆ ಡಿಮಾರ್ಟ್ ಪ್ರೈಸಸ್ ಎಲ್ಲ ನಿಮಗೆ ಗೊತ್ತಿರುತ್ತೆ ಅಂತ ಹೇಳಿ ನಾನೇನು ಪ್ರ ಹೇಳಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗನ ಮತ್ತೆ ಶಾಪ್ ಮಾಡಬೇಕು ಅಂತ ಇದ್ದೀನಿ, ಇನ್ನೂ ಒಂದಷ್ಟು ಐಟಮ್ಸ್ ತರಬೇಕು, ಅದಕ್ಕೆ ಶಾಪ್ ಮಾಡಬೇಕು ಅಂತ ಇದ್ದೀನಿ. ಏನನ ತಂದರೆ ನಾನು ನಿಮ್ಮ ಹತ್ರ ಪ್ರೈಸಸ್ ಕೂಡ ಶೇರ್ ಮಾಡ್ಕೋತೀನಿ. ಸೊ ನೆಕ್ಸ್ಟ್ ಇನ್ನೊಬ್ರು ಏನು ಹೇಳಿದಾರ ಅಂತಂದರೆ, ಏನಕ್ಕೆ ಹೊಸ ತರಕ್ಕೆ ಹೋದ್ರಿ, ನೀವೇನು ಮನೆ ಬೇರೆ ಖಾಲಿ ಮಾಡ್ತೀರಾ ಅಂತ ಹೇಳಿ. ನಾನು ಯಾವುದೇ ರೀತಿ ಮನೆನ ನಂದೇ ಅಂತ ಮನೆ ಇದೆ ನಮ್ಮ ಅತ್ತೆ ಅವ್ರದ್ದು, ಅದನ್ನ ಅದನ್ನು ಬಿಟ್ಟು ನಾನು ಯಾಕೆ ಬೇರೆ ಮನೆಗೆ ಹೋಗಲಿ. ಸೊ ನಾನು ಸರಿ ನನ್ನ ಮಗಗೆ ಸರಿಗೆ ತಿನ್ ಸರಿ ತಿನ್ಸೋಕ್ಕೋಸ್ಕರ ನಾನು ಹೊಸ ಬಟ್ಲನ್ನ ಅದನ್ನೆಲ್ಲ ತ ಗ್ಲಾಸಸ್ನ ತೊಗೊಬಂದಿದ್ದು. ನನ್ನ ಮಗ್ಳಿಗೆ ತಗೊಂಡಿದ್ದೆ ಹೊಸದೇನೆ. ಆದಮೇಲೆ ಅವಳಿಗೆ ನೈನ್ ಮಂತ್ಸ್ ಆದಮೇಲೆ ಮುಡಿ ಕೊಡ್ಸಾದ್ಮೇಲೆ ನಾನ್ ವೆಜ್ ಅದರಲ್ಲೇ ನಾನ್ ವೆಜ್ ತಿನ್ಸೋದು ಎಲ್ಲ ಮಾಡಿಬಿಟ್ಟಿರ್ತೀವಿ.
ಸೊ ಅವ್ನಿಗಿನ್ನ ಮುಡಿ ಕೊಟ್ಟಿಲ್ಲ, ಲೈಕ್ ಅದರಲ್ಲೇ ನಾನ್ ವೆಜ್ ಎಲ್ಲ ತಿನ್ಸಿರೋದ್ರಿಂದ ಅವ್ನಿಗೆ ಅದನ್ನ ಪ್ರಿಫ್ ಅದನ್ನೇ ಕೊಡೋಕ್ಕಾಗಲ್ಲ ನಾವು. ಸೊ ಅವ್ನಿಗೆ ನೈನ್ ಮಂತ್ಸ್, ಇವಾಗ ನೈನ್ ಮಂತ್ಸಲ್ಲಿ ಮುಡಿ ಕೊಡಿಸ್ಬೇಕು. ಬಟ್ ಇವಾಗ ಸಮ್ಮರ್ ಇರೋದ್ರಿಂದ ಮತ್ತೆ ಫುಲ್ ರಶ್ ಇರುತ್ತೆ, ಅದಕ್ಕೆ ನಾವು ಇವಾಗ ಬೇಡ ಹೋಗೋದು ಅಂತ ಹೇಳಿ ನಾವು ಲೆವೆನ್ ಮಂತ್ಸಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅವ್ನಿಗೆ ಇನ್ನೂ ನಾನ್ ವೆಜ್ ಕೊಡ್ತಾ ಇಲ್ಲ ನಾವು. ಲಾಸ್ಟಲ್ಲಿ ನನ್ನ ಮಗಳಿಗೆ ತಂದಿರೋದು ಲಾಸ್ಟ್ ಟೈಮ್, ಅದೆಲ್ಲ ನಾನ್ ವೆಜ್ ಆಗ್ಬಿಟ್ಟಿರೋದ್ರಿಂದ ನಾವು ಅವನಿಗೆ ನಾನ್ ವೆಜ್ ಹಾಕಿರೋ ಒಂದು ಲೈಕ್ ಬೌಲ್ ಆಗಲಿ ಪ್ಲೇಟ್ ಆಗಲಿ ನಾವು ಅದನ್ನು ಕೊಡ್ತಾ ಇಲ್ಲ. ಅದಕ್ಕೆ ನಾನು ಹೊಸದನ್ನ ಪ್ರಿಫೇರ್ ಮಾಡಿದೆ. ಇವಾಗ ನೀವೇ ನಿಮ್ಮ ಮನೆಗೆ ಏನನ್ನ ಅದಿಲ್ಲ ಇದಿಲ್ಲ ಅಂತ ಅಂದರೆ ಹೊಸದನ್ನ ತೊಗೊಂಡು ಬಂದೇ ಬರ್ತೀರಾ ಅಲ್ವಾ? ಸೊ ನನಗೂ ಆಸೆ, ನಮ್ಮ ಅತ್ತೆ ಮನೇಲಿ ಏನಾನ ಇಲ್ಲ ಅಂದರೆ ನನಗೂ ಆಸೆ ಇರುತ್ತೆ, ಅದನ್ನು ತೊಗೋಬೇಕು, ಇದನ್ನು ಪ್ಲೇಸ್ ಮಾಡಬೇಕು, ಚೆನ್ನಾಗಿರೋ ಐಟಮ್ ಸಿಗಬೇಕು ಅಂತ. ಸೊ ಅದಕ್ಕೆ ನಾನು ಹೊಸದನ್ನ ತೊಗೊಬಂದೆ. ಹೊಸದನ್ನ ತಗೊಬರೋದ್ರಲ್ಲಿ ಅದನ್ನು ನೀವು ಯಾಕೆ ತಪ್ಪರ್ಥ ತಿಳ್ಕೊಂಡು ಹೊಸದು ಯಾಕೆ ತೊಗೊಬಂದಿದ್ಯಾ, ನಿಮ್ಮ ಅತ್ತೆ ಮನೇಲಿ ಹಳೇದಿರ್ಲಿಲ್ವಾ, ಮತ್ತೆ ಏನಕ್ಕೆ ಊಟ ಮಾಡ್ತಾಯಿದ್ವಿ, ಏನದ್ರಲ್ಲಿ ಊಟ ಮಾಡ್ತಾಯಿದ್ವಿ, ಇದೆಲ್ಲ ಸೊ ಸ್ಟುಪಿಡಿಟಿ ಕಮೆಂಟ್ಸ್ ಅಂತ ಅನಿಸ್ತು. ಸೊ ಅದಕ್ಕೆ ನಾನು ರಿಪ್ಲೈ ಮಾಡಲೇಬೇಕು, ನಿಮ್ಗೆಲ್ಲ ಆನ್ಸರ್ ಮಾಡಲೇಬೇಕು ಅಂತ ಹೇಳಿ ನಾನು ಇದನ್ನು ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಸೊ ಇನ್ನೊಬ್ರು ಟಿ ವಿ ತಗೊಂಡೋಗಿ ಅಂತ ಹೇಳ್ತಾ ಇದ್ರಿ. ಟಿ ವಿ ಆಲ್ರೆಡಿ ನಮ್ಮ ಮಾವನೇ ತಗೊಂಡಿರೋದು, ನಾನೇನು ತಗೊಂಡಿಲ್ಲ. ಅದು ಇತ್ತೀಚೆಗೆನೆ ರೀಸೆಂಟಾಗಿ ನಮ್ಮ ಮಾವನೇ ತಗೊಂಡಿದ್ದಾರೆ ಟಿ ವಿ. ಅದೇನು ಅವಶ್ಯಕತೆ ಇಲ್ಲ ತಗೊಳ್ಳೋದು ಅಂತ ಹೇಳಿ ನಮ್ಮ ಮಾವನೇ ಆಲ್ರೆಡಿ ತಗೊಂಡಿದ್ದಾರೆ. ನೆಕ್ಸ್ಟ್ ಇನ್ನೊಬ್ರು ಸ್ಟವ್ ತಗೊಂಡೋಗಿ ಅಂತ ಹೇಳಿದ್ದೀರಾ. ಸ್ಟವ್ ಆಲ್ರೆಡಿ ನಾನೇ ತಗೊಂಡಿರೋದು. ಅದು ನನ್ನ ಮಗ pregnant like five to six months ಇರಬೇಕಾದ್ರೆ ಅನ್ಸುತ್ತೆ, ನಾನು ಎಚ್ ಪಿ ಕಂಪನಿಯಲ್ಲಿ ತಗೊಂಡಿರೋ ಅಂಥದ್ದು. ಆಲ್ರೆಡಿ ಸ್ಟವ್ ಆಲ್ರೆಡಿ ಇದೆ, ನೀವು ನೋಡ್ಬೋದು. ಮತ್ತು ಇನ್ನೊಬ್ರು ಇದಂತೂ ನನಗೆ ವರ್ಸ್ಟ್ ಅಂತ ಅನಿಸ್ತು, ಯಾಕಂದರೆ ಅಕ್ಕಿನೂ ತಗೊಂಡೋಗ್ಬಿಡಿ, ಮನೆ ಎರಡು ಭಾಗ ಆಗ್ಬಿಡುತ್ತೆ, ಯಾಕಿದೆಲ್ಲ ಯೋಚನೆ, ಒಂದು ಮನೆನ ಯಾಕೆ ಎರಡು ಭಾಗ ಮಾಡ್ತೀರಾ ನೀವು? ನಮ್ಮ ಮನೇಲಿ ಏನು ಪ್ರಾಬ್ಲಮ್ ಆಗಿರಲ್ಲ ಅಂದ್ರೂ ನೀವು ಏನೇನೋ ಕಲ್ಪನೆ ಮಾಡಿಕೊಂಡು ಲೈಕ್ ಎರಡು ಭಾಗ ಮಾಡ್ಕೊಬಿಡಿ ಮನೆ ಅಳಿ, ಸೊ ಅದೆಲ್ಲ ಯಾಕೆ ಹೇಳ್ತೀರಾ ಅಂತ ನನಗೆ ಗೊತ್ತಾಗಲ್ಲ. ಸೊ ನೀವು ನೋಡ್ಬೋದು, ನಾವೆಲ್ಲ ಹ್ಯಾಪಿಯಾಗೇ ಇದ್ದೀವಿ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಖುಷಿ ಖುಷಿಯಾಗೇನೆ ಇದ್ದೀವಿ, ಏನೂ ಪ್ರಾಬ್ಲಮ್ ಇಲ್ಲ ನಮ್ಮ ಮನೇಲಿ. ಈ ಥರ ಎಲ್ಲ ಕಮೆಂಟ್ ಹಾಕೋದು ನಿಲ್ಲಿಸಿ, ಒಬ್ರಿಗೆ ಹರ್ಟ್ ಮಾಡಬೇಡಿ. ಸೊ ಇನ್ನು ಒಬ್ರು ಎಷ್ಟು ಒಳ್ಳೆ ಕಮೆಂಟ್ ಹಾಕಿದ್ರು ಅಂತಂದರೆ, ಅದು ನನಗೆ ಈ ಥರ ಸಾವಿರ ಕೆಟ್ಟ ಕಮೆಂಟ್ಗಳಿಂದ ಒಂದು ಕಮೆಂಟ್ ನನಗೆ ಒಂಥರ ಲೈಕ್ ಪ್ರೌಡ್ ಫೀಲ್ ಅಂತ ಅನಿಸ್ತು. ಲೈಕ್ ಅಂದರೆ ಹ್ಯಾಪಿ ಆಯಿತು, ನೆಮ್ಮದಿ ಅಂತ ಅನಿಸ್ತು. ಸೊ ತುಂಬ ಖುಷಿ ಆಯಿತು. ಲೈಕ್ ಒಂದು ಹೆಣ್ಣಿಗಾಗಿರೋ ನೋವು ಇನ್ನೊಂದು ಹೆಣ್ಣಿಗೆ ಗೊತ್ತಾಗೋದು ಅಂತ ಹೇಳ್ತಾರೆ. ಸೊ ಆ ಮೇಡಮಿಂದ ನನಗೇನೋ ಒಂಥರ ನೆಮ್ಮದಿ ಅನಿಸ್ತು. ಇಬ್ಬರು ಮೂವರು ಕೂಡ ಒಳ್ಳೆ ಕಮೆಂಟ್ ಹಾಕಿದ್ದೀರಾ. ಈ ಸಾವಿರ ಕ ಕೆಟ್ಟ ಕಮೆಂಟಿಂದ ಈ ಒಂದು ಒಳ್ಳೆ ಕಮೆಂಟ್ಸ್ ನನಗೆ ಖುಷಿ ಕೊಡುತ್ತೆ. ಸೊ ಎಸ್, ಇದಿಷ್ಟು ನಾನು ರಿಪ್ಲೈ ಮಾಡಬೇಕಂತ ಅನಿಸ್ತು, ಸೊ ರಿಪ್ಲೈ ಮಾಡಿದ್ದೀನಿ. ಸೊ ಇಲ್ಲಿ ಬೋಂಡಾಗೆ ನಾನು ಆಲ್ರೆಡಿ ಹಾಕಿದ್ದೀನಿ. ನಮ್ಮ ಅತ್ತೆ ಬಂದು ಎತ್ತಾ ಇದ್ದಾರೆ. ನಾನು ವಿವೇಕ್ ಬಂದರು ಅಂತ ಹೇಳಿ ಸೊ ಅವ್ರಿಗೆ ಏನೋ ಕೇಳಿದರೆ ಎತ್ಕೊಡೋಕೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ನಮ್ಮ ಅತ್ತೆ ಆಲ್ರೆಡಿ ಚಿತ್ರಾನ್ನ ಕೂಡ ಪ್ರಿಪೇರ್ ಮಾಡಿಬಿಟ್ಟಿದ್ರು. ನಾನು ಟೇಸ್ಟ್ ನೋಡು ಅಂತ ಹೇಳಿದ್ರು. ಸೊ ಟೇಸ್ಟ್ ನೋಡ್ಬಿಟ್ಟು ನನ್ನ ಮಗಳಿಗೂ ಹಂಗೆ ಹಾಕ್ಕೊಡ್ತಾ ಇರ್ತಾರೆ, ನೀವು ನೋಡ್ಬೋದು. ಸೊ ವಿವೇಕ್ ಬಂದರೆ ಅದಿತ್ ಕೊಡು ಇದಿತ್ ಕೊಡು ಅಂತ ಕೂಗ್ತಾನೆ ಇರ್ತಾರೆ. ಸೊ ಹೋಗ್ತಾ ಇರಬೇಕು ನಾನು, ಯಾಕಂದರೆ ಅವ್ರು ಗೂಡು ವ್ಯಾಪಾರ ಮಾಡೋದ್ರಿಂದ ಸೊ ಬುಕ್ಕಲ್ಲಿ ಲೆಕ್ಕ ಎಲ್ಲ ಬರ್ಕೋತಾ ಇರಬೇಕು. ಸೊ ನಾನು ಇಲ್ದಿರೋ ಟೈಮಲ್ಲಿ ನಮ್ಮ ಅತ್ತೆನೇ ಲೆಕ್ಕ ಎಲ್ಲ ಬರ್ಕೋತಾ ಇದ್ದಿದ್ದು. ಸೊ ನಮ್ಮ ಅತ್ತೆ ಬರ್ಕೊಂಡ್ರು. ಇವಾಗ ನಾನು ಬರ್ಕೋತಾ ಇದ್ದೀನಿ, ಯಾಕಂದರೆ ನಮ್ಮ ಅತ್ತೆ ನನ್ನ ಮಕ್ಕಳು ನೋಡ್ಕೋತಾ ಇರ್ತಾರೆ. ಸೊ ನಾನು ಬರ್ಕೊಂಡು ಅದು ಕೊಡು, ಈ ಲೆಕ್ಕ ಏನಾಯಿತು, ಅವ್ರದ್ದು ಅವ್ರು ಎಷ್ಟು ಮಾಡ್ಕೊಂಡ್ರು, ಇವ್ರು ಎಷ್ಟು ಕೆ ಜಿ ಇತ್ತು, ಅದನ್ನೆಲ್ಲ ಲೆಕ್ಕ ಬರ್ಕೋತಾ ಇರಬೇಕು, ಅದನ್ನು ಹೇಳ್ತಾ ಇರಬೇಕು ಅವ್ರಿಗೆ. ಇಲ್ಲಾಂದರೆ ಮಿಸ್ ಆದರೆ ಸುಮ್ಮನೆ ದುಡ್ಡು ಏರುಪೇರಾಗ್ಬಿಡುತ್ತೆ. ಸೊ ಅದಕ್ಕೆ ಜವಾಬ್ದಾರಿಯಿಂದ ಮಾಡಬೇಕು. ಸೊ ನೀವು ನೋಡ್ಬೋದು, ನಮ್ಮ ಅತ್ತೆ ನನ್ನ ಮಗ್ಳಿಗೆ ಹಾಕ್ಕೊಡ್ತಾ ಇದ್ದಾರೆ ಬೋಂಡ. ಬಟ್ ಅವ್ಳಿಗೆ ಅದು ತಿಂದಿಲ್ಲ, ಅದೆಲ್ಲ ಇಷ್ಟ ಆಗಲ್ಲ ಅವಳಿಗೆ, ಅದೆಲ್ಲ ತಿನ್ನಲ್ಲ. ನಾನ್ ವೆಜ್ಜಲ್ಲಿ ಕಬಾಬ್ ಒಂದು ತಿಂತಾಳೆ, ಲೈಕ್ ಸಾರು ಸಾರು ಕೂಡ ತಿಂತಾಳೆ, ಬಟ್ ಅದ್ರಲ್ಲಿ ಹಾಕಿರೋ ಪೀಸಸ್ ಎಲ್ಲ ತಿನ್ನಲ್ಲ ಅವಳು. ನಾನು ಅದರಲ್ಲಿ ಆ ರೈಸಲ್ಲಿ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ತೀನಿ. ಈ ಥರ ಅವಳು ಲೈಕ್ ಅವಳು ಗೊತ್ತಿಲ್ದಿರೋದು ತಿನ್ಸಿದ್ರೆ ಹೇಗೋ ತಿನ್ಕೋತಾಳೆ, ಅವಳಿಗೆ ನೋಡ್ಸ್ಬಿಟ್ಟು ತಿನ್ಸಿದ್ರೆ ಏನೂ ತಿನ್ನಲ್ಲ ಅವಳು ಹಂಗೆ. ಸೊ ಅದಾದಮೇಲೆ ಒಂದೇ ಒಂಚೂರು ಟೇಸ್ಟ್ ಮಾಡಿ ನೋಡಿದ್ಲು, ಅದಾದಮೇಲೆ ಅವಳು ತಿಂದಿಲ್ಲ. ಆಮೇಲೆ ನಾನೇ ತಿನ್ಕೊಂಡೆ ಅದನ್ನು. ಈ ಥರ ಲೈಕ್ ಒಬ್ಬೊಬ್ರು ಒಂದೊಂದು ಮಕ್ಕಳು ತಿಂತಾರೆ, ಒಂದೊಂದು ಮಕ್ಕಳು ತಿನ್ನಲ್ಲ. ನಿಮ್ಮ ಮನೇಲಿ ಹೇಗೆ ನಿಮ್ಮ ಮಕ್ಕಳು ತಿಂತಾರಾ ತಿನ್ನಲ್ವಾ ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಸುಮಾರು ಜನ ನನಗೆ ಫುಡ್ ರೂಟೀನ್ ಮಾಡಿ ಅಂತ ಹೇಳ್ತಾ ಇದ್ದೀರಾ, ಅಂದರೆ ನನ್ನ ಮಕ್ಳಿಗೆ ಏನೇನು ಫುಡ್ ಕೊಡ್ತೀನಿ ಅಂತ. ಆದಷ್ಟು ಬೇಗನೆ ಮಾಡ್ತೀನಿ, ಯಾಕಂದರೆ ನನಗೆ ಟೈಮ್ ಸಾಕಾಗ್ತಾ ಇಲ್ಲ ಮಾಡೋಕ್ಕೆ, ಮತ್ತು ವೀಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಾಕಾಗ್ತಾ ಇಲ್ಲ. ನನ್ನ ಮಗನ ನನ್ನ ಮಗಳನ್ನ ಎಲ್ಲರನ್ನೂ ನೋಡ್ಕೋಬೇಕು. ಮತ್ತು ನನ್ನ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಆ ವ್ಲಾಗ್ ಕೂಡ ಬರುತ್ತೆ ನೆಕ್ಸ್ಟ್, ನೀವು ನೋಡ್ಬೋದು. ಆದಷ್ಟು ಬೇಗನೆ ಫುಡ್ ರೂಟೀನ್ಸ್ ಕೂಡ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಎಸ್, ಬೇರೆ ಏನಾದರೂ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡ್ತೀನಿ ಆದಷ್ಟು ಬೇಗ ದಿನ ವ್ಲಾಗ್ಸ್ನ ಹಾಕೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಎಸ್, ನೀವೆಲ್ಲ ಲೈಕ್ ನಾನು ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಇದ್ದರೆ ನೀವು ಸಜೆಷನ್ ನಂಗೆ ಕೊಡ್ಬೋದು. ಅದಾದಮೇಲೆ ನಾನು ಟ್ರೈ ಮಾಡ್ತೀನಿ ಆದಷ್ಟು ದಿನ ವ್ಲಾಗ್ಸ್ನ ಹಾಕೋಕ್ಕೆ. ಸೊ ಇಲ್ಲಿ ಬೋಂಡ ರೆಡಿ ಆಗ್ತಾಯಿದೆ, ನೀವು ನೋಡ್ಬೋದು. ಅದಾದಮೇಲೆ ಚಿತ್ರಾನ್ನ ಕೂಡ ನಮ್ಮ ಅತ್ತೆ ಆಲ್ರೆಡಿ ಪ್ರಿಪೇರ್ ಮಾಡಿದರು. ಬೋಂಡ ಜೊತೆ ಚಿತ್ರಾನ್ನ ಕೇಳಿದ್ರು ನಮ್ಮ ಮಾವ, ಪ್ರಿಪೇರ್ ಮಾಡಿ ಎಲ್ಲರೂ ಖುಷಿ ಖುಷಿಯಿಂದ ತಿಂದ್ವಿ. ಅದಾದಮೇಲೆ ವಿವೇಕ್ ಕೂಡ ಹೊಟ್ಟೆ ಹಸಿ ಅಂತ ಇದ್ರು, ವಿವೇಕ್ ಕೂಡ ಕೊಟ್ಬಿಟ್ಟು. ಸೊ ಅದಾದಮೇಲೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಷ್ಟೇ. ಅದಾದಮೇಲೆ ಈವ್ನಿಂಗ್ ಹಂಗೆ ವ್ಲಾಗ್ಸ್ ಎಲ್ಲ ಫುಲ್ ಪೂರ್ತಿ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು. ಸೊ ಗೈಸ್, ಮೊದಲಿಗೆ ನಮ್ಮ ಅತ್ತೆ ನಮ್ಮ ಮಾವ ಯಾವ ಮನೇಲಿದ್ರು ಗೊತ್ತಾ? ಸೊ ಇದೇ ಮನೆ ನಮ್ಮ ಅತ್ತೆ ಮಾವ ಇದ್ದಿದ್ದು. ಸೊ ಫಸ್ಟ್ ಇವಾಗ ಇದ್ದಾರಲ್ಲ ಅದೇ ಮನೆ ಪಕ್ಕದಲ್ಲಿ ಈ ಮನೇಲಿ ಇದ್ದಿದ್ದವರು. ತುಂಬ ಚೆನ್ನಾಗಿದೆ ಈ ಮನೆ. ಫಸ್ಟು ಹೋಗೋಕ್ಕೆ ಭಯ ಆಗ್ತಾಯಿತ್ತು ನನಗೆ, ಈ ಮನೆ ಒಳಗಡೆ ಕಾಲಿಡೋಕ್ಕೂ ಭಯ ಆಗ್ತಾಯಿತ್ತು, ಅಷ್ಟು ಭಯ ಆಗ್ತಾಯಿತ್ತು. ಸೊ ಮೊದಲು ಕುಟ್ಟಿಯಣ್ಣ ಅಂತ ಇದ್ರು, ಕೆಲಸ ಮಾಡ್ತಾಯಿದ್ರು ನಮ್ಮ ಮನೇಲಿ. ಅವ್ರು ಇದೇ ರೂಮಲ್ಲಿ ಇರ್ತಾ ಇದ್ದಿದ್ದು, ಅಂದರೆ ಈ ಮನೇಲಿ ಇದೇ ರೂಮಲ್ಲಿ ಇರ್ತಾ ಇದ್ದಿದ್ದು. ಇವಾಗೆಲ್ಲ ಕ್ಲೀನ್ ಮಾಡಿ ದೇವ್ರ ಲೈಕ್ ದೇವ್ರ ಮನೆ ಥರ ಕ್ಲೀನಾಗಿ ಇಟ್ಟಿದ್ದಾರೆ. ದಿನ ಪೂಜೆ ಮಾಡ್ತಾರಂತೆ ನಮ್ಮವ್ವ. ಸೊ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಗೊತ್ತಾ? ಫಸ್ಟು ಹೋಗೋಕ್ಕೆ ಭಯ ಆಗೋದು, ಇವಾಗ ಅಷ್ಟೇ ಭಯನೇ ಇಲ್ಲ, ನೀಟಾಗಿ ಹೋಗ್ಬೋದು ಬರ್ಬೋದು, ಆರಾಮಾಗಿರ್ಬೋದು. ಸೊ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಹೋಗೋಣ ವೀಡಿಯೋ ಮಾಡೋಣ ಅಂದ್ಕೊಂಡ್ರೆ ನಮ್ಮವ್ವ ಲಾಕ್ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಟಿ ವಿ ಬೇರೆ ಇಟ್ಕೊಂಡಿದ್ದಾರೆ, ಅಲ್ಲಿ ಅಂದರೆ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರಲ್ವ, ಸೊ ಆ ಭಯಕ್ಕೆ ಲಾಕ್ ಹಾಕ್ಬಿಟ್ಟಿದ್ದಾರೆ. ಸೊ ಹೋಗಿ ಕರ್ ಅಲ್ಲೇ ಹೂವು ಎಲ್ಲ ಕಿತ್ತಾ ಇದ್ರು ನಮ್ಮವ್ವ. ಗಿಡ ಹಾಕಿದ್ದಾರೆ ಹೂವು, ಲೈಕ್ ಏನು ಮಲ್ಲಿಗೆ ಹೂವು ಅದೆಲ್ಲ ಗಿಡ ಹಾಕಿದ್ದಾರೆ, ಅದನ್ನ ಹೂವು ಎಲ್ಲ ಕಿತ್ತಾ ಇದ್ರು. ಸೊ ಅದಕ್ಕೆ ಇಲ್ಲಿ ಹೋಗಿ ಕರ್ಕೊ ಬಂದೆ, ವಿಡಿಯೋ ಮಾಡಬೇಕು ಬಾ ಅಂತ ಹೋಗಿ ಕರ್ಕೊ ಬಂದು ಓಪನ್ ಮಾಡಿ.
ಆಮೇಲೆ ಇದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು
ಹ್ಮ್
ಎಷ್ಟು ಚೆನ್ನಾಗಿತ್ತು ಆವಾಗ. ಗಾದಿದಂಗಿತ್ತು ಮನೆ, ಫುಲ್ ಸಿಮೆಂಟ್ ಹಾಕಿರೋದು, ಗಿಡ ಹಾಕಿರೋದೆಲ್ಲ ಸಿಮೆಂಟ್ ಹಾಕಿರೋದು.
ಹ್ಮ್ ಹ್ಮ್
ಇದೆಲ್ಲ ತೊಳಿತೀನಿ ದಿನ, ನೀರು ಬಿಟ್ಬಿಡ್ತೀನಿ. ಇವತ್ತೇ ನೀರು ಬಿಟ್ಟಿದ್ದೆ. ಅಪ್ಪು ಬಟ್ಟೆ ನೋಡಿ ಇಲ್ಲಿ ರೇಷ್ಮೆ ಸೀರೆ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಇದೆಲ್ಲ ವಿವೇಕ್ ತಾನೆ ಬಟ್ಟೆ?
ಅಮ್ಮನ ಹತ್ರ ಇದ್ರು. ಈಗ ಇವು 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 ನಾವು ಆ ಒಂದು ಇದು ಬಿಸಾಕಿಲ್ಲ ನೋಡ್ಕೊ.
ಹಾ.
ಹ್ಞೂ, ಮಗ ಆಟಿನ ಕಾರ್ ಕೂಡ ಬಿಸಾಕಿಲ್ಲ.
ತಗೊಳ.
ಅವ್ರ ಅಪ್ಪಂದು ಅವ್ನಿಗೆ ಆಡಕ್ಕೆ ಕೊಡ. ಏನೇನು ಏನೇನಿದೆ ಎಲ್ಲ ಇದೆ.
ಸೊ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ ಅಂದರೆ ಬಟ್ಟೆಗಳು. ಆ ವಿವೇಕ್ ಆವಾಗಿಂದ ಹೆಂಗಿತ್ತು ಇವಾಗ ಕೂಡ ಹಾಗೇ ಇದೆ. ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ಎತ್ಕೊಂಡಿದ್ದಾರೆ ಅಷ್ಟೇ. ಆಟ ಸಾಮಾನು ಕೂಡ ಹಂಗೆ ಇತ್ತು. ಇವಾಗ ನನ್ನ ಮಗನಿಗೆ ಎತ್ಕೊಟ್ಟಿದ್ದು ನೀವು ನೋಡ್ಬೋದು. ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಲೈಕ್ ಏನು ಹೇಳಬೇಕು ಅಂತಲೇ ಗೊತ್ತಾಗಿಲ್ಲ. ಮತ್ತು ನಮ್ಮ ಮಾವ ಮನೇಲಿ ಇದ್ದಿದ್ದ ಟಿ ವಿನ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ. ನೀವು ನೋಡ್ಬೋದು, ಇದೇ ಟಿ ವಿ ನಮ್ಮ ಮನೇಲಿ ಇದ್ದಿದ್ದು. ನಮ್ಮ ಮಾವ ಹೊಸದು ತೊಗೊಂಡ್ರು. ಸೊ ಅದಕ್ಕೆ ಈ ಆ ಟಿ ವಿನ ಇಲ್ಲಿ ಶಿಫ್ಟ್ ಮಾಡಿಕೊಟ್ಟಿದ್ದೀವಿ. ಮತ್ತು ನೀವು ಆಚೆ ನೋಡ್ಬೋದು, ಲೈಕ್ ಕನಕಾಂಬ್ರ ಗಿಡ ಮತ್ತು ಮಲ್ಲಿಗೆ ಹೂವು ಅದು ಅದೆಲ್ಲ ಹಾಕ್ತಾ ಹಾಕಿದ್ದಾರೆ ನಮ್ಮತ್ತೆ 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 ಮತ್ತು ನಮ್ಮವ್ವ ಇಬ್ಬರು ಸೇರಿ ಹಾಕಿರೋ ಅಂಥದ್ದು. ತುಂಬ ಚೆನ್ನಾಗಿ ಬಿಡುತ್ತೆ ಅಂತಲೇ ಹೇಳ್ಬೋದು.
ಟೈಮ್ ಒಂದ್ ಗಂಟೆ ನೈಟ್.
ಹಾಯ್ ಗೈಸ್, ಒಂದು ಗಂಟೆ ಆಯಿತು. ನಾವು ಬಿಟ್ಕೋತೀನಿ, ನಿದ್ದೆ ಕೆಟ್ಬಿಟ್ಟಿದ್ದೀವಿ. ಗಾಡಿ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಸೊ ತುಂಬಾ ಬೇಜಾರಾಗ್ತದೆ. ಏನ ಬೇಜಾರು ಅಂದರೆ ನಮ್ಮ ಗಾಡಿ ಚೆನ್ನಾಗಿ ಓಡ್ತಾ ಇದ್ರೆ ಏನು ಬೇಕಾಗಿಲ್ಲ. ಗಾಡಿ ಓಡದೇ ಇರೋದಕ್ಕೆ ತುಂಬಾ ಬೇಜಾರಾಗೋದ್ರೆ.
ನಮ್ಮಪ್ಪ ಬರ್ತಾ ಇದಾರೆ.
ಪಾಪ ನಮ್ಮ ಮಾವ ತುಂಬಾ ಟೈರ್ಡ್ ಆಗಿ ಬರ್ತಾವ್ರೆ, ತುಂಬ ಬೇಜಾರು. ನನ್ನಿಂದ ಎಷ್ಟು ನೊಂದ್ ಎಷ್ಟು ಜನ ಪಾಪ ನೊಂದ್ಕೋತಾರೆ ನೋಡಿ.
ಹ್ಮ್.
ನೊಂದ್ಕೊಳ್ಳೋದು ಅಂದರೆ ಏನು ಗೊತ್ತಾ, ಪಾಪ ಅವ್ರು ಏನು ಕೊಟ್ಬಿಟ್ಟು ಅವ್ರು ಏನ್ಬಿಟ್ಟು ಅವ್ರು ಹೆಂಗ್ ಬೇಕೋ ಹಂಗೆ ನಾವು ಯೂಸ್ ಮಾಡ್ಕೊಳ್ಳೋದಲ್ಲ. ಅವ್ರು ನಮ್ಮ ಅವ್ರು ನಮ್ಮ ತಂದೆ ತಾಯಿ ಇದ್ದಂಗೆ ಅಲ್ವಾ.
ಏನಿಲ್ಲ.
ಪಾಪ ಅವ್ರಿಗೆ ಏನೇ ಪಾಪ ಕೆಲಸಗಳು ಇರ್ತವ. ಆದ್ರೂ ನಮ್ಮ ಮಾವ ಬ್ಯಾಡ ಹೋಗಿ ಮಾವ ಅಂದ್ರು ಇಲ್ಲ, ಎಲ್ಲ ನಾನೇ ಬರ್ತೀನಿ ಬೇಡಪ್ಪ ನೀನು ಮಾತಾಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಈಗ ನಮ್ಮ ಡ್ಯಾಡಿ ಮಮ್ಮಿ ತರ ಮಾತಾಡ್ತೀನಿ, ಅವ್ರ ತವ ಹಂಗೆ ಮಾತಾಡ್ತೀನಿ.
ಹ್ಮ್.
ಏನು ಮಾಡ್ತೀರಾ? ತುಂಬ ಪಾಪ ನನ್ನ ಮಗಳು ಬರ್ತು ಒಂದು
ನನ್ ಮಗ್ಳನ್ ಬೇರೆ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಅವಳು ಹೋಗ್ಬೇಕು ಅಂತ ಹಠ ಮಾಡ.
ಆ ಗಾಡಿ ಸ್ಟಾರ್ಟ್ ಆಗಲ್ಲ, ಸ್ಟಾರ್ಟ್ ಆಯ್ತಾ ಇಲ್ಲ, ಏನಕ್ಕೆ ಹಂಗಾಯ್ತು ಅಂತ ಗೊತ್ತಿಲ್ಲ. ಅವನ ಮೆಕ್ಯಾನಿಕ್ ಕರ್ಸ್ಕೊಂಡು ತೋರಿಸಿದ್ರೆ ಅದು ಇದು ಮಾಮೂಲಿ ಡೀಸೆಲ್ ಪೈಪಿಂದ ಬರ್ತಾ ಇದೆ, ಪ್ರೆಷರ್ ಬರ್ತಾ ಇದೆ, ಅದು ಇಂಜಿನ್ ಒಳಕ್ಕೆ ಹೋಗ್ತಾ ಇಲ್ಲ ಡೀಸೆಲ್. ಸೊ ಅದರಿಂದ ಹಂಗಾಗೈತೆ. ಅಲ್ಲಿ ತಳ್ಳಿ ತಳ್ಳಿ ಸಾಕಾಗೋಯ್ತಾ. ನಮ್ಮ ಪಾಪ ನಮ್ಮ ಹುಡುಗರು ತುಂಬಾನೇ ಬೇಜಾರು ಮಾಡ್ಕೊಬಿಟ್ಟವ್ರೆ ಇವತ್ತು. ಪಾಪ ನಮ್ಮ ಮಾವನು ಬೆಳಗಿನ ಕೆಲಸ ಮಾಡಿ ಸಾಕಾಗಿರ್ತಾನೆ. ನಾವು ಅದನ್ನ ಯೋಚನೆ ಮಾಡಬೇಕು.
ಈಗ ನಮ್ಮನ್ನ ನಾವು ನೋಡ್ಕೊಳ್ಳೋದಲ್ಲ, ಅವರು ಎಷ್ಟು ಕಷ್ಟ ಇರುತ್ತೆ. ನಮ್ಮ ಮಾವನ್ ಒಂದು ಮಾತು ಹೇಳ್ದೆ, ಮಾವ ಹಿಂಗಾಗದೆ ಅಂತ ಹೇಳಿಲ್ಲ, ಕೇಳಲಿಲ್ಲ, ಯಾರು ಎತ್ಕೊಂಡೇ ಬಂದ್ಬಿಟ್ಟವ್ರು. ಆಮೇಲೆ ನಾನು ಎತ್ಕೊಂಡು ಹೋಗ್ತೀನಿ ಮಾವ ಅಂದ್ರಿಲ್ಲ, ಏ ನಡೆಯಪ್ಪ ನಾನು ಎತ್ಕೊಯ್ತೀನಿ, ಮಗಿನ ಕರ್ಕೊಂಡು ಹೋಗ್ಬಿಡಪ್ಪ. ಆ ಆ ಹುಚ್ಚು ಹುಚ್ಚಿ ಇಲ್ಲ ಹೋಗಲ್ಲ ಅಂತಾಳೆ. ಮಾವ ಅವ್ರ ನಮ್ಮ ಮಾವನ ಜೊತೆ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ನಮ್ಮ ಮಾವ.
ಅಂದ್ರೆ ಅವಳು ನೈಟ್ ಟೈಮ್ಸ್ ನಾನು ಇಲ್ದೆ ಮಲಗಲ್ಲ, ಅದೊಂದು ರೂಢಿ ಆಗ್ಬಿಟ್ಟಿದೆ ಅವಳು.
ಅದು ಒಂದು ನಾನಿದ್ರೆ ಅವ್ರ ಅಪ್ಪನ ಮೇಲೆ ಲವ್ ಜಾಸ್ತಿ, ಆಮೇಲೆ ನಮ್ಮ ಅಪ್ಪ ಅಮ್ಮನ ಕಂಡ್ರೆ ಜಾಸ್ತಿ ಇಷ್ಟ ಅವಳಿಗೆ. ಸೊ ಬಿಟ್ಬಿಟ್ಟು ಹೋಗಲ್ಲ ಅಂತ ಅವಳು. ಎಲ್ಲಿ ಹೋಯ್ತೀಯ? ನಾನು ಇಲ್ಲ ಚೌಕಳಿಗೆ ಹೋಗ್ತೀನಿ ಅಂತ. ನನ್ನ ಮಾತಾ ತಟ್ಟು ತಟ್ಟು ಹೋಗ್ಬೇಕು. ಆಮೇಲೆ ಇದು ಇವಳು ಯಾವ ಎಡಿಟ್ ಮಾಡಿದ್ಬಿಟ್ಟವಳು ಇವ್ರ ಅಮ್ಮನ ಕಂಡ್ರೆ. ಆ ನಮ್ಮ ಮಾವನ ಅದನ್ನೇ ಹೇಳ್ತೀವಿ, ಅವಳ ಅವಳು ಬಿಟ್ಬಿಟ್ಟು ಇರಲ್ಲ ಕಣಪ್ಪ, ರಾತ್ರಿ ಹೊತ್ತು ಬಿಡ್ಕೊಂಡು ಕುತ್ಕೊಂಡ್ರು ನಾನೇನು ಮಾಡೋದು, ಕರ್ಕೊಂಡು ಹೋಗ್ಬಿಡಪ್ಪ ಅಂತ. ಇನ್ನೊಂದೇನು ಬೇಜಾರು ಅಂದ್ರೆ, ಬ್ಯಾಡ ನಮ್ಗೆ ಹೋಗ್ತೀನಿ ನಾನೇ ಓಡಿಸ್ಕೊಂಡು ಹೋಗ್ತೀನಿ ಅಂದ್ರು ಕೇಳಲ್ಲ ನಮ್ಮ ಮಾವ. ನೀವು ಹೋಗಪ್ಪ ಫಸ್ಟ್, ಮಗಿನ ಕರ್ಕೊಂಡು ಫಸ್ಟ್ ಕರ್ಕೊಂಡು ಹೋಗಪ್ಪ ಅಂತಂದ್ರೆ ಏನು ನಮ್ಗೇನು ಗೊತ್ತಾಗಲ್ಲ, ದಡ್ಡನ್ ಥರ ಹೇಳ್ದಂಗೆ ಹೇಳ್ತಾರೆ ಅಂತ.
ನಾನು ನೂರು ಸತಿ ಫೋನ್ ಮಾಡ್ಬಿಟ್ಟಿದ್ದೆ ನಮ್ಮ ಅಪ್ಪಂಗೆ, ಅದಕ್ಕೆ.
ಎಲ್ಲಿ ಇವ್ರಿಗೆ ಏನು ಗೊತ್ತಾ, ಎಲ್ಲಿ ಇವರಪ್ಪ ಅಕಸ್ಮಾತ್ ಬರ್ದೇ ಹೋದ್ರೆ ನಾನೆಲ್ಲಿ ಬೇಜಾರು ಮಾಡ್ಕೊಂಡ್ಬಿಡ್ತೀನೋ ಅಂತ ಈ ತಿಕ್ಲಿ. ಎಲ್ಲಿ ಬರ್ ನಿಮ್ಮ ಅಪ್ಪ ಬರ್ಲಿಲ್ಲ ನೋಡು ಹಂಗೆ ಹಿಂಗೆ ಅಂತಂದಂತ ನಾನು ಏನು ಅನ್ನಕ್ಕಿಲ್ಲ. ಯಾಕಂದ್ರೆ ಪಾಪ ನಮ್ಮ ಮಾವನ ಕಷ್ಟ ನನ್ಗೆ ಗೊತ್ತು, ಅವ್ರು ಎಷ್ಟು ಕಷ್ಟ ಬೀಳ್ತಾರೆ, ಅವ್ರು ಎಷ್ಟು
ನಮ್ಮ ಡ್ಯಾಡಿನೂ ಲೋಡ್ ಮಾಡ್ತಾ ಇದ್ರಂತೆ.
ಅವ್ರ ಪಾಪ ಲೋಡ್ ಮಾಡಬೇಕು, ಇನ್ನು ತುಂಬಾ ಕಷ್ಟ ಬೀಳ್ತಾರೆ. ನಿಜ ನನಗಂತೂ ಬಲೆ ಬೇಜಾರಾಯ್ತು. ಇವ ಇವತ್ತು ನಮ್ಮ ಮಾವನ ಎದುರು ನಿಂತ್ಕೊಂಡು ಮಾತಾಡಲ್ಲ.
ಬೇರೆ
ನಮ್ಮ ಅಪ್ಪ ಅಮ್ಮ ತಾವು ಹೆಂಗ್ ಮಾತಾಡೋದು, ನಮ್ಮ ಮಾವ ಅಪ್ಪ ಮಾವ ಅಂತ ನಾವು ಮಾತಾಡೋದು. ನಮ್ಗೆ ಅವರು ಹಂಗೆ ರೆಸ್ಪೆಕ್ಟ್ ಕೊಡ್ತಾರೆ, ನಾವು ಕೂಡ ಅವ್ರಿಗೆ ಅದು ಡಬಲ್ ರೆಸ್ಪೆಕ್ಟ್ ಕೊಡ್ತೀವಿ. ಬಟ್ ನಮ್ಮ ವೈಫ್ ಹಂಗಲ್ಲ, ಎಲ್ಲ ಉಲ್ಟಾ. ನನಗಂದ್ರೆ ರೆಸ್ಪೆಕ್ಟೇ ಕೊಡಲ್ಲ ಅವಳು ತುಂಬಾನೇ.
ನಮ್ಮ ನಮ್ಮಪ್ಪ ಬರಲಿ, ಆಮೇಲೆ ಆಮೇಲೆ ವ್ಲಾಗ್ ಮಾಡ್ತೀನಿ.
ನಮ್ಮ ಮಾವ ಬಂದ್ಮೇಲೆ ಬಂದ್ಮೇಲೆ ನಾವು ಬ್ಲಾಗ್ ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ, ಓಕೆನಾ?
ಸೊ ನಮ್ಮ ಡ್ಯಾಡಿ ತ್ರೀ ತರ್ಟಿಗೆ ಬಂದಿದ್ರು ನೈಟ್, ಮಿಡ್ ನೈಟ್ ತ್ರೀ ತರ್ಟಿಗೆ. ಸೊ ಆವತ್ತಿನ ದಿನ ವಿವೇಕ್ ಗಾಡಿ ಫುಲ್ಲು ಕೆಟ್ಟೋಗ್ಬಿಟ್ಟಿತ್ತು, ಹೆಬ್ಬಾಲ ಅನ್ಸುತ್ತೆ. ಅಲ್ಲಿಂದ ನಮ್ಮ ಡ್ಯಾಡಿ ಗಾಡಿ ಸೇರಿಸಿ ಟೋ ಮಾಡ್ಕೊ ಬಂದಿರೋದು. ನಾವು ವಿವೇಕ್ಗೋಸ್ಕರ ನಮ್ಮ ಡ್ಯಾಡಿ ಕೆಲಸ ಬಿಟ್ಟು ಆವತ್ತಿನ ದಿನ ಬಂದಿದ್ರು. ಅಂದರೆ ನಮ್ಮ ಡ್ಯಾಡಿ ಕೂಡ ಸೇಲ್ಸ್ಮನ್ ಆಗಿರೋದ್ರಿಂದ ಲೋಡ್ ಮಾಡಬೇಕಾಗಿತ್ತು ಗಾಡಿಗೆ.
ವಿವೇಕ್ ಕೂಗಿದ್ರು ಅಂತ ಹೇಳಿ ಅಲ್ಲಿಂದ ಹೋದರು. ನಾನು ಕೂಡ ಒಂದು ನೂರು ಫೋನ್ ಮಾಡಿಬಿಟ್ಟಿದ್ದೆ ನಮ್ಮ ಅಪ್ಪಂಗೆ ಯಾವತ್ತು. ಸೊ ಬಂದರು ಪಾಪ ಅಲ್ಲಿಂದ. ವಿವೇಕ್ ಬಂದ್ಬಿಟ್ಟಿದ್ರು, ಯಾಕಂದರೆ ಕಾರ್ ತೊಗೊಂಡೋಗಿದ್ರು. ಲೈಕ್ ಡ್ರೈವರ್ನ ಕಳಿಸಿದ್ರು. ವಿವೇಕ್ ಗಾಡಿ ಲೋಡ್ ಮಾಡಿ ಡ್ರೈವರ್ನ ಕಳಿಸಿದ್ರು. ಅಲ್ಲಿ ಸ್ಟಾಪ್ ಆಗ್ಬಿಟ್ಟಿತ್ತು ಗಾಡಿ, ಗೊತ್ತಿಲ್ಲ ಏನಾಗಿತ್ತು ಅಂತ ಹೇಳಿ, ಮೋಟ್ರ್ ಏನೋ ಕೆಟ್ಟೋಗಿತ್ತು ಅನ್ಸುತ್ತೆ. ಅದಾದಮೇಲೆ ವಿವೇಕ್ ಇಲ್ಲಿಂದ ಕಾರಲ್ಲಿ ಹೋದ್ರು. ವಿವೇಕ್ ಮತ್ತು ನನ್ನ ಮಗಳಿಬ್ರು ಹೋಗಿದ್ರು. ಸೊ ಅವರು ನನ್ನ ಮಗಳನ್ನ ಕರ್ಕೊಂಡು ಹನ್ನೆರಡು ಗಂಟೆಗೆ ಬಂದ್ಬಿಟ್ರು ವಾಪಸ್ಸು. ನಮ್ಮ ಡ್ಯಾಡಿ ಬರೋದು ಮೂರುವರೆ ಆಯಿತು. ಅಲ್ಲಿಂದ ಟೋ ಮಾಡ್ಕೊಬರ್ಬೇಕು, ಮತ್ತೆ ನಿಂತೋಗ್ಬಿಟ್ಟಿತ್ತಂತೆ ಒಂದ್ಸಲಿ. ಸೊ ಅದಕ್ಕೆ ಪುಷ್ ಮಾಡಿ ಮತ್ತೆ ಬಂದಿದ್ದಾಯಿತು. ಸೊ ನೀವು ನೋಡ್ಬೋದು ನಮ್ಮ ಡ್ಯಾಡಿ ಬಂದಿದ್ರು. ಕಾಫಿ ಕೇಳಿದ್ರು. ನಮ್ಮ ಡ್ಯಾಡಿ ಬ್ರೂ ಕುಡಿಯಲ್ಲ, ಮತ್ತು ಅದು ತಲೆನೂ ಕೂಡ ನೋವು ಬರುತ್ತೆ, ಚಕ್ಕರ ಒಂಥರ ತಲೆ ಸುತ್ತುತ್ತೆ ಅಂತ ಹೇಳಿ ನಾನು ಟೀ ಮಾಡಿಕೊಟ್ಟೆ. ನಿದ್ದೆ ಬರಲ್ಲ, ಲೈಕ್ ಹೋಗ್ಬೇಕಲ್ವ ಇಲ್ಲಿಂದ ನಮ್ಮ ಮನೆಗೆ, ಅಮ್ಮ ಮನೆಗೆ ವಾಪಸ್ ಅಂತ ಹೇಳಿ. ಸೊ ಅದಕ್ಕೆ ಮಾಡಿಕೊಟ್ಟಿಲ್ಲ ಕಾಫಿ, ಟೀ ಮಾಡಿಕೊಟ್ಟಿದ್ದೆ. ನೀವು ನೋಡ್ಬೋದು ನನ್ನ ಮಗಗೆ ಮುತ್ತಿ ಹಾಕೋದು, ಮತ್ತು ಒಂದು ಸೊಳ್ಳೆ ಕೂತಿತ್ತಂತೆ ನನ್ನ ಮಗ ಮುತ್ತಿ ಮೇಲೆ. ಅದನ್ನ ಹಿಂಗೆ ಅನ್ನೋಕೆ ಹೋಗಿ ಅವ್ನಿಗೆ ಒಂಚೂರು ಏನೂ ಆಗಂಗಿಲ್ಲ, ಹಂಗೆ ಟಕ್ ಅಂತ ಎದ್ಬಿಡ್ತಾನೆ. ಸೊ ನೀವು ನೋಡ್ಬೋದು ನಮ್ಮ ಡ್ಯಾಡಿ ಮತ್ತೆ ವಾಪಸ್ ಹೋಗ್ತಾ ಇದಾರೆ. ಇರು ಅಂತ ಎಷ್ಟು ಹೇಳಿದ್ರು ಇರಲಿಲ್ಲ ನಮ್ಮ ಡ್ಯಾಡಿ, ಹೋಗ್ಬೇಕಾಯ್ತು. ಸೊ ಇದು ವಿವೇಕ್ ಗಾಡಿ. ಮತ್ತೆ ನೀವು ನೋಡ್ಬೋದು ಇಲ್ಲಿ ಲೈಕ್ ದಾರನ ಕಟ್ಬಿಟ್ಟು ಎಳ್ಕೊ ಬಂದಿರೋದು. ಆ ದಾರನ ಕಿತ್ತು ಬಿಸಾಕಿದ್ದಾರೆ ಅಲ್ಲಿ. ಸೊ ನಮ್ಮ ಡ್ಯಾಡಿದು ಗಾಡಿ ಇದು, ಅಂದ್ರೆ ನಮ್ಮ ಡ್ಯಾಡಿದಲ್ಲ, ನಮ್ಮ ಡ್ಯಾಡಿದು ಫುಲ್ ಲೋಡ್ ಮಾಡ್ಬಿಟ್ಟಿದ್ರು. ಇದು ನಮ್ಮ ಡ್ಯಾ ನಮ್ಮ ದೊಡ್ಡಪ್ಪ ಗಾಡಿ ಇದು. ನಮ್ಮ ದೊಡ್ಡಪ್ಪ ಗಾಡಿನ ತಗೊಬಂದಿದ್ರು ಇದು. ಸೊ ಎಷ್ಟು ಇರು ಅಂತಂದ್ರೂ ಇರಲಿಲ್ಲ ನಮ್ಮ ಡ್ಯಾಡಿ. ಸೊ ಅದಕ್ಕೆ ಹೋಗಿ ರೀಚ್ ಆಗೋಷ್ಟೊತ್ತಿಗೆ ಫೈವ್ ತರ್ಟಿ ಏನೋ ಆಗ್ಬಿಟ್ಟಿತ್ತಂತೆ. ಹೋಗಿ ಪಾಪ ನಿದ್ದೆನೂ ಇರಲಿಲ್ಲ, ಮಾರನೇ ದಿನ ಕೆಲ್ಸಕ್ಕೆ ಹೋಗ್ಬೇಕಾಯ್ತು ನಮ್ಮ ಡ್ಯಾಡಿ. ಸೊ ಅದಕ್ಕೆ ಹೋದ್ರು, ಇರಲಿಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟೇನೆ. ರೂಟೀನ್ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ರೂಟೀನ್ ಇಷ್ಟೇನೆ, ಬೇರೆ ಏನೂ ಮಾಡಲ್ಲ ನಾನು. ಪಾತ್ರೆ ಒಂದು ನಮ್ಮವ್ವ ಬೆಳ್ಕೋತಾರೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನನ್ನ ಮಕ್ಕಳನ್ನ ಮತ್ತೆ ಮನೇಲಿ ಎಷ್ಟು ಕೆಲಸ ಇದೆಯೋ ಅಷ್ಟು. ಸೊ ಇವತ್ತಿನ ವ್ಲಾಗ್ ಇಷ್ಟೇನೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye bye.